ಹುಬ್ಬಳ್ಳಿಯ ಕಸಬಾಪೇಟೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದ ಲಾರಿ ದರೋಡೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಣ್ಯಾ ಅಲಿಯಾಸ್ ವಿನೋದ್ ಪರಶುರಾಮ್ ಗುಡಿಹಾಳ ಎಂಬ ಆರೋಪಿಯನ್ನು ವಶಕ್ಕೆ ಪಡೆದಿದ್ದ ಕಸಬಾಪೇಟೆ ಪೊಲೀಸರು ಇಂದು ಆತ ನಡೆಸಿದ್ದ ಎನ್ನಲಾದ ದರೋಡೆ ಪ್ರಕರಣದ ಸ್ಥಳ ಮಾಜರಿಗಾಗಿ ಪೊಲೀಸ್ ಇನ್ಸ್ಪೆಕ್ಟರ್ ಹಾಗೂ ಸಿಬ್ಬಂದಿಗಳೊಂದಿಗೆ ದರೋಡೆ ನಡೆದ ಸ್ಥಳ ನೋಡಲು ತಾರಿಯಾಳ ಸಮೀಪದ ಪ್ರದೇಶವೊಂದಕ್ಕೆ ತೆರಳಿದ್ದರು ಈ ವೇಳೆ ವಿಚಲಿತಗೊಂಡ ಆರೋಪಿ ವಿನ್ಯಾ ಅಲಿಯಾಸ್ ವಿನೋದ್ ಗುಡಿಹಾಳ ಪೊಲೀಸರ ಮೇಲೆಯೇ ದಾಳಿ ಮಾಡಿ ತಪ್ಪಿಸಿಕೊಂಡು ಓಡುವ ಪ್ರಯತ್ನದಲ್ಲಿ ಪೊಲೀಸರ ಮೇಲೆ ಸಿಕ್ಕಂತೆ ತಳಾಡಿದ್ದರಿಂದ ಪೊಲೀಸರು ಕೂಡ ನೆಲಕ್ಕೆ ಬಿದ್ದು ಗಾಯಗೊಂಡಿದ್ದಾರೆ ಈ ವೇಳೆಯೂ ಸಹ ಆರೋಪಿಗೆ ವಾರ್ ಮಾಡಿದ್ದಾರೆ ಆದರೆ ಇದ್ಯಾವುದಕ್ಕೂ ಬೆಲೆ ಕೊಡದ ಆರೋಪಿ ತಪ್ಪಿಸಿಕೊಳ್ಳುವ ವೇಳೆಗೆ ಮಹಿಳಾ ಪಿಎಸ್ಐ ಜಯಶ್ರೀ ಚಲವಾದಿ ಅವರು ಗಾಳಿಯಲ್ಲಿ ಕುಂದು ಹಾರಿಸಿ ಎಚ್ಚರಿಸಿದ್ದಾರೆ ಆದರೆ ಇದನ್ನು ಲೆಕ್ಕಿಸದೆ ಓಡುತ್ತಿದ್ದ ಆರೋಪಿ ವಿನೋದ್ ಇನ್ನೇನು ಕೈ ತಪ್ಪುತ್ತಾನೆ ಎನ್ನುವಷ್ಟರಲ್ಲಿ ಆತನ ಕಾಲಿಗೆ ಪೊಲೀಸರು ಗುಂಡು ಹಾರಿಸಿದ್ದಾರೆ ಈ ಘಟನೆಯಲ್ಲಿ ಗಂಟಿಗೆರೆ ಪಿಎಸ್ಐ ಜಯಶ್ರೀ ಛಲವಾದಿ ಹಾಗೂ ಪೊಲೀಸ್ ಸಿಬ್ಬಂದಿ ಗಾಯಗೊಂಡಿದ್ದು ಮೂವರನ್ನು ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತರು ಭೇಟಿ ನೀಡಿ ಗಾಯಾಳುಗಳನ್ನು ವಿಚಾರಣೆ ನಡೆಸಿದ್ದಾರೆ ಹುಬ್ಬಳ್ಳಿ ಧಾರವಾಡ ಕಮಿಷನೇಟ್ ವ್ಯಾಪ್ತಿಯ ಬೆಂಡಿಗೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ಬೆಳಗಿನ ಜಾವ ಸುಮಾರು ಮೂರು ಗಂಟೆಗೆ ಒಂದು ಅಫೆನ್ಸ್ ಆಗಿದೆ ಅದರಲ್ಲಿ ಹೊರವಲಯದಲ್ಲಿರುವಂಥ ಒಂದು ಟ್ರಕ್ ನಿಲ್ಲಿಸ್ಬಿಟ್ಟು ಒಂದು ಗಾಡಿಯಲ್ಲಿ ಟೂ ವೀಲರ್ಸಲ್ಲಿ ಹೋದಂಥ ಒಂದು ಮೂರ್ನಾಲ್ಕು ಜನ ಅಡ್ಡಗಟ್ಟಬು ಅವನಿಗೆ ಅವನ ಹತ್ರ ಇದ್ದಿದ್ದ ಮೊಬೈಲು ಸುಮಾರು ಇಪ್ಪತ್ತು ಸಾವಿರ ರೂಪಾಯಿ ಹಣನ ಟ್ರಕ್ ಚಾಲಕನಿಂದ ಅಲ್ಲಿಂದ ಪರಾರಿಯಾಗಿರ್ತಾರೆ ನಂತರದಲ್ಲಿ ಇನ್ನೂ ಮೂರ್ನಾಲ್ಕು ಅಫೆನ್ಸಸ್ಸನ್ನು ಹುಬ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಹೊರವಲಯಗಳಲ್ಲಿ ಮಾಡಿರುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ ಅದರಲ್ಲಿ ಎರಡು ಪ್ರಕರಣ ಈಗಾಗಲೇ ದಾಖಲು ಮಾಡಿದ್ವಿ ಒಟ್ಟಾರೆಯಾಗಿ ಕಳೆದ ಒಂದು ಮೂರ್ನಾಲ್ಕು ದಿನದಿಂದ ಮೂರು ರಾಬರಿ ಪ್ರಕರಣಗಳು ಒಟ್ಟು ದಾಖಲಾಗಿದೆ ಮತ್ತು ಇನ್ನೂ ಒಂದೆರಡು ಪ್ರಕರಣಗಳು ದಾಖಲಾಗೋದು ಬಾಕಿ ಇದೆ ಈ ಒಂದು ತಂಡ ಏನಿದೆ ಈ ತಂಡದಲ್ಲಿ ನಮ್ಮ ವಿಚಾರಣೆಯಲ್ಲಿ ಕಂಡು ಬಂದಿರುವಂಥದ್ದು ಸುಮಾರು ಒಂದು ಏಳೆಂಟು ಜನರ ತಂಡ ಇದೆ ಅದರಲ್ಲಿ ಮೂರು ಜನರನ್ನು ನಮ್ಮವರು ಈಗಾಗಲೇ ವಶಕ್ಕೆ ತಗೊಂಡಿದ್ದಾರೆ ಇವರು ನಮ್ಮ ಬೆಂಡಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಆರೋಪಿಗಳೇ ಆಗಿದ್ದಾರೆ ಅದರಲ್ಲಿ ಒಬ್ಬ ಆರೋಪಿ ವಿನೋದ್ ಅನ್ನೋವಂಥವೂ ಕಳೆದ ಒಂದು ಹತ್ತನ್ನೆರಡು ವರ್ಷಗಳಿಂದ ನಿರಂತರವಾಗಿ ಅಪರಾಧ ಮಾಡ್ತಾ ಬಂದಿದ್ದಾನೆ ಮತ್ತು ಒಂದು ಕೇಸಲ್ಲಿ ಒಂದು ಕೇಸಲ್ಲಿ ಕನ್ವಿಕ್ಷನ್ ಆಗಿ ಸುಮಾರು ಒಂದು ಐದಾರು ವರ್ಷ ಜೈಲು ಒಳಗಡೆ ಇದ್ದ ಕೂಡ ಮತ್ತು ಬಂದ ತಕ್ಷಣ ಆ್ಯಕ್ಟಿವ್ ಆಗಿಬಿಟ್ಟು ಸಾಕಷ್ಟು ಅಫೆನ್ಸಸ್ ಮಾಡಿದ್ದಾನೆ ಮುಖ್ಯವಾಗಿ ತಡಸ ಕ್ರಾಸು ಮತ್ತು ತಡಸ ಏರಿಯಾ ಹುಬ್ಬಳ್ಳಿ ಗ್ರಾಮಾಂತರ ವ್ಯಾಪ್ತಿಯ ತಡಸ ಏರಿಯಾ ಹಾಗೂ ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ಎಲ್ಲ ವಲಯ ಒಲ ಹೊರ ವಲಯಗಳಲ್ಲಿ ಸಾಕಷ್ಟು ಅಫೆನ್ಸಸ್ ಮಾಡಿರುವಂಥದ್ದು ನಮಗೆ ತಿಳಿದು ಬಂದಿದೆ ಇವತ್ತು ಸುಮಾರು ಒಂದು ಗಂಟೆ ಸಮಯದಲ್ಲಿ ಇನ್ನೂ ಇತರ ಆರೋಪಿಗಳು ಮತ್ತು ಕೃತ್ಯಕ್ಕೆ ಉಪ ಉಪಯೋಗಿಸಿದಂತಹ ಗಾಡಿ ಅವನ್ನೆಲ್ಲ ಒಂದು ಕಡೆ ಇಟ್ಟಿದ್ದೀನಿ ಅಂತಂದು ಹೇಳಿದಂಥ ಸಂದರ್ಭದಲ್ಲಿ ಅದು ಏರಿಯಾ ಯಾವುದಂತ ನೋಡಲಿಕ್ಕೆ ಹೋದಾಗ ಏಕಾಏಕಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳನ್ನು ತಳ್ಳಿ ಓಡೋಗಲಿಕ್ಕೆ ಮತ್ತು ಕಲ್ತ್ಕೊಂಡು ಓಡಿಲಿಕ್ಕೆ ಪ್ರಯತ್ನ ಮಾಡಿದ್ದಾನೆ ಆ ಸಂದರ್ಭದಲ್ಲಿ ನಮ್ಮ ಒಬ್ಬ ಸಿಬ್ಬಂದಿ ರಮೇಶ್ ಇತ್ತಲ್ಮನಿ ಅಂತ ಅವನಿಗೆ ಇಂಜುರಿ ಆಗಿದೆ ಮತ್ತು ಪಿ ಎಸ್ ಐ ಜಯಶ್ರೀ ಚಲವಾದಿ ಅಂತ ಅವರಿಗೂ ಸ್ವಲ್ಪ ಇಂಜುರೀಸು ಆಗಿದೆ ಇನ್ಸ್ಪೆಕ್ಟ್ರ್ ಮೇಲೆ ಕೂಡ ಹಲ್ಲೆ ಮಾಡಲಿಕ್ಕೆ ಬಂದಿದ್ದಾನೆ ಆ ಸಂದರ್ಭದಲ್ಲಿ ಇನ್ಸ್ಪೆಕ್ಟರ್ ಬಚಾವಾಗಿದ್ದಾರೆ ಈ ಸಂದರ್ಭದಲ್ಲಿ ಭಾಳ ಕರ್ತವ್ಯಪರತೆಯನ್ನು ತೋರಿಸಿ ನಮ್ಮ ಪಿ ಎಸ್ ಐ ಗಂಟಿಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂಥ ಪಿ ಎಸ್ ಐ ಜಯಶ್ರೀ ಚಲವಾದಿಯವರು ತಮ್ಮಲ್ಲಿದ್ದಂತಹ ಒಂದು ವೆಪನ್ನಿಂದ ಎರಡು ರೌಂಡ್ ಫೈರ್ ಮಾಡಿದ್ದಾರೆ ಒಂದು ಏರ್ ಫೈರ್ ಮಾಡಿದ್ದಾರೆ ಇನ್ನೊಂದು ಆರೋಪಿ ಮೇಲೆ ಫೈರ್ ಮಾಡಿದ್ದಾರೆ ಈ ಒಂದು ಘಟನೆಯಲ್ಲಿ ವಿನೋದ್ ಅನ್ನುವಂಥ ವ್ಯಕ್ತಿಯನ್ನು ಆರೋಪಿಯಿಂದ ಅವನ ಕಾಲ್ಗೆ ಬಲ್ಗಾಲ್ಗೆ ಒಂದು ಗುಂಡು ತಗಲಿ ಅಲ್ಲಿ ಕೊಲ್ಯಾಬ್ಸ್ ಆಗಿಬಿಟ್ಟಿದ್ದಾನೆ ನಂತರ ಅವನ್ನ ತೊಗೊಂಬಂದು ಕಿಮ್ಸ್ಗೆ ಅಡ್ಮಿಟ್ ಮಾಡಿದ್ದಾರೆ ಒಟ್ಟಾರೆಯಾಗಿ ಈ ಒಂದು ಕೃತ್ಯದಲ್ಲಿ ನಮ್ಮ ಪಿ ಎಸ್ ಐ ಜಯಶ್ರೀ ಜಲವಾದಿ ಮತ್ತು ರಮೇಶ್ ಚಿತ್ರಮಾದಿ ಇಬ್ಬರಿಗೆ ಸಣ್ಣಪುಟ್ಟ ಇಂಜುರಿ ಆಗಿದೆ ಅವ್ರಿಗೂ ಕೂಡ ಗೇಮ್ಸಿಗೆ ಶಿಫ್ಟ್ ಮಾಡಿದ್ದೀವಿ ಈಗ ಸದ್ಯಕ್ಕೆ ನಮಗೆ ಮಾಹಿತಿ ತಿಳಿದಿರೋದ್ರ ಪ್ರಕಾರ ಮೂರು ಪ್ರಕರಣ ದಾಖಲಾಗ್ತದೆ ಇಮಿಡಿಯೇಟ್ ಕಾಸ್ ಆಫ್ ಆ್ಯಕ್ಷನ್ ಈ ಒಂದು ಕೃತ್ಯದ ಇಮಿಡಿಯೇಟ್ ಪಾಸ್ಟಲ್ಲಿ ಅದನ್ನು ಹೊರತುಪಡಿಸಿ ಕೂಡ ಭಾಳಷ್ಟು ಅಫೆನ್ಸಸ್ ಇವರು ಮಾಡಿದ್ದಾರೆ ಅನ್ನುವಂಥದ್ದು ಮತ್ತು ಇವ್ರದ್ದು ಭಾಳ ದೊಡ್ಡ ಒಂದು ಅಫೆಂಡರ್ಸ್ ನೆಟ್ವರ್ಕ್ ಇದೆ ಅನ್ನುವಂಥದ್ದು ಕೂಡ ನಮಗೆ ತಿಳಿದು ಬಂದಿದೆ ಈ ಹಿಂದೆ ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ಮತ್ತು ಹೊರಗಡೆ ಇದ್ದಂಥ ಸಂದರ್ಭದಲ್ಲಿ ನಮಗೆ ಸದ್ಯಕ್ಕೆ ಮಾಹಿತಿ ತಿಳಿದಿರುವಂಥದ್ದು ಒಂದು ಹದಿನಾಲ್ಕು ಹದಿನೈದು ಜನ ಹುಡುಗರದು ಇವರು ನೆಟ್ವರ್ಕಲ್ಲಿರೋವಂಥವರಿದ್ದಾರೆ ಅವ್ರದ್ದೊಂದು ಲೂಸ್ ಗ್ರೂಪ್ ಇರುತ್ತೆ ಯಾರಾದರೂ ಅಫೆನ್ಸ್ ಮಾಡಬೇಕು ಅಂತಂದಾಗ ಒಂದು ನಾಲ್ಕೈದು ಜನ ಕರ್ಕೊಂಡೋಗೋದು ಹೋಗಿ ಟೂ ವೀಲರ್ಗಳು ಸಾಧ್ಯವಾದರೆ ಫಸ್ಟ್ ಟೂ ವೀಲರ್ ತೆಫ್ಟ್ ಮಾಡ್ತಾರೆ ನಂತರದಲ್ಲಿ ಆ ಟೂ ವೀಲರ್ ಉಪಯೋಗಿಸ್ಕೊಂಡು ಮೊಬೈಲು ಚೈನು ದುಡ್ಡು ಈ ಥರ ಏನು ಸಿಗುತ್ತೆ ಅದನ್ನು ಇವರು ರಾಬರಿ ಮಾಡೋವಂಥದ್ದು ಮಾಡಿದ್ದಾರೆ ಮತ್ತು ಹೊರವಲಯಗಳಲ್ಲಿ ದೇವಸ್ಥಾನಗಳು ಇದ್ದಂಥ ಪ್ರದೇಶಗಳಲ್ಲಿ ಹುಡುಗ ಹುಡುಗಿ ಹೋಗಿರುವಂಥವ್ರನ್ನೂ ಕೂಡ ಇವರು ಟಾರ್ಗೆಟ್ ಮಾಡ್ತಿದ್ರು ಅನ್ನೋಂಥದ್ದು ನಮಗೆ ಸದ್ಯದ ವಿಚಾರಣೆಯಲ್ಲಿ ತಿಳಿದು ಬಂದಿದೆ ಸಾಕಷ್ಟು ಪ್ರಕರಣಗಳು ದಾಖಲಾಗಿಲ್ಲ ಯಾಕಂದರೆ ಭಾಳಷ್ಟು ಜನ ಒಂದು ಐದು ಸಾವಿರ ಹತ್ತು ಸಾವಿರ ಹೋದರೆ ಇನ್ನೂ ಕಂಪ್ಲೇಂಟ್ ಕೊಡಬೇಕು ಬಿಡು ಮೊಬೈಲ್ ಹೋದರೆ ಅದನ್ನು ಇಮಿಡಿಯೇಟಾಗಿ ಸಿಮ್ ಲಾಕ್ ಮಾಡಿಸೋದು ಅಷ್ಟಕ್ಕೆ ನಿಲ್ಲಿಸಿದ್ದಾರೆ ಹಾಗಾಗಿ ನಾನು ಯಾರ್ಯಾರು ಈ ಥರ ವ್ಯಕ್ತಿಗಳಿಂದ ತೊಂದರೆಗೊಳಗಾಗಿದ್ದೀರಿ ಅವರೆಲ್ಲ ಬಂದು ಕಂಪ್ಲೇಂಟ್ ಕೊಡಬೇಕು ಅಂತ ಮನವಿ ಮಾಡ್ತೀನಿ ಮತ್ತು ಇವರಿಂದ ಇನ್ನು ಭಾಳಷ್ಟು ಪ್ರಕರಣಗಳು ಪತ್ತೆಯಾಗಲಿವೆ ಯಾಕಂದರೆ ನಮ್ಮಲ್ಲಿ ಅಂಡಿಟೆಂಟೆಡ್ ಸಾಕಷ್ಟು ಪ್ರಕರಣಗಳಿದ್ದಾವೆ ಮತ್ತು ಇವ್ರದ್ದು ಮೋಡಸ್ ಏನಿದೆ ಅದು ನಮ್ಮ ಅಂಡಿಟೆಕ್ಟೆಡ್ ಪ್ರಕರಣಗಳು ನಮ್ಮ ಮೋಡಸ್ ಏನಿದೆ ಅದು ಸಿಮಿಲರ್ ಇದೆ ಮತ್ತು ಮೂರು ಜನ ಅಷ್ಟೇ ಸಿಕ್ಕಿರೋದು ಇನ್ನು ಭಾಳಷ್ಟು ಜನ ಈ ಒಂದು ಗ್ಯಾಂಗಲ್ಲಿದ್ದಂಥವ್ರು ಮತ್ತು ಇವ್ರದ್ದೊಂದು ನಾಲ್ಕೈದು ಗ್ಯಾಂಗ್ ಇದೆ ಅನ್ನೋಂಥದ್ದನ್ನು ಡಿಸ್ಕ್ಲೋಸ್ ಮಾಡಿದ್ದಾನೆ ಅದೇ ಏರಿಯಾ ಬೆಂಡಿಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂಥವ್ರು ಅವರು ಹುಬ್ಳಿ ಧಾರವಾಡ ಕಮಿಷನೇಟ್ ಅಷ್ಟೇ ಅಲ್ಲ ಗದಗ್ ಹಾವೇರಿ ಬೆಲ್ಗಾಮು ಬಿಜಾಪುರು ಬಾಗಲಕೋಟು ದಾವಣಗೆರೆವರೆಗೂ ಅಫೆನ್ಸ್ ಮಾಡಿರುವಂಥದ್ದು ಇವರು ಟ್ರೈನಲ್ಲಿ ಹೋಗ್ಬಿಟ್ಟು ಅಫೆನ್ಸ್ ಮಾಡಿ ಅಥವಾ ಎಂಡ್ ರೋಡ್ ಲಾರಿಗಳಲ್ಲಿ ಪ್ಯಾಸೆಂಜರ್ ರೀತಿಯಲ್ಲಿ ಹೋಗ್ಬಿಟ್ಟು ಮಾರ್ಗ ಮಧ್ಯದಲ್ಲಿ ಲಾರಿ ಚಾಲಕನಿಗೆ ಹಲ್ಲೆ ಮಾಡಿಬಿಟ್ಟು ಅವನ ಹತ್ರ ಇರೋದನ್ನೆಲ್ಲ ಕಿತ್ಕೊಂಡು ಕೂಡ ಉದಾಹರಣೆ ಇದ್ದಾವೆ ಹಾಗಾಗಿ ಭಾಳ ಗಂಭೀರವಾದ ಪ್ರಕರಣ ಇದನ್ನು ಅತ್ಯಂತ ಸಮ ಆಳವಾಗಿ ಸಮಗ್ರ